मैं मिलूँ कल तेंदुलकर के बेटे को बोलूँ कि आजा भाई लंच पे मिलते हैं, आधा घंटा तेंदुलकर की तारीफ करूँ और बोलूँ कि देख आज से पर वो मेरा बाप है।
भाइयों बहनों, आप जिसको श्याम रंगीला समझ रहे हैं वो श्याम रंगीला मैं ही हूं। बोले अरे भाई साहब आप भी आवाज निकाल लेते हो, आप भी वीडियो बनाओ फेमस हो जाओगे उसकी तरह।
ಹಾಸ್ಯ ಅಂದ್ರೆ ಯಾರಿಗಿಷ್ಟ ಇಲ್ಲ ಹೇಳಿ? ಒತ್ತಡದ ಬದುಕಿಗೆ ಒಂದು ಮನೋಲ್ಲಾಸ ಮೂಡಿಸೋಕೆ ಹಾಸ್ಯ ಸಹಾಯ ಮಾಡತ್ತೆ. ಸಮಾಜದಲ್ಲಿ ಹಾಸ್ಯ ವಿಡಂಬನೆಯು ಹಿಂದಿನ ಕಾಲದಿಂದಾನು ಮನುಷ್ಯನ ಮನಸ್ಸನ್ನ ಹಗುರಗೊಳಿಸೋ ಮನರಂಜನೆಯಾಗಿದೆ. ಅಷ್ಟೇ ಅಲ್ಲ, ಹಾಸ್ಯದ ಮೂಲಕ ಸಮಾಜದ ಕುಂದು ಕೊರತೆಗಳನ್ನ ತೋರಿಸೋ ಕೆಲಸನೂ ಆಗ್ತಾ ಇದೆ. ತಿದ್ಕೊಳ್ಳೋರು ತಿದ್ಕೊಂಡು ಮುನ್ನಡೆದ್ರೆ ಸಂಕುಚಿತ ಮನೋಭಾವದವರು ದ್ವೇಷವನ್ನ ಕಾರಿ ದಮನ ಮಾಡೋಕೆ ಪ್ರಯತ್ನಿಸ್ತಾರೆ. ಸಾಮಾನ್ಯವಾಗಿ ಹಾಸ್ಯ ಅಥವಾ ವಿಡಂಬನೆಯು ವ್ಯಕ್ತಿಗಳ ಅಥವಾ ಸಮಾಜದ ಮುಖದಲ್ಲಿ ನಗುವನ್ನ ತರಿಸಿದ್ರೆ ಕೆಲವರ ಹಣೆಯಲ್ಲಿ ನೆರಿಗೆಗಳನ್ನ ಮೂಡ್ಸತ್ತೆ. ಹಾಗಾದ್ರೆ ನೆರಿಗೆ ಮೂಡ್ಸೋದು ಅಂದ್ರೆ ಏನು? ಮನುಷ್ಯನ ಹಣೆಯಲ್ಲಿ ನೆರಿಗೆ ಯಾವಾಗ ಮೂಡತ್ತೆ? ಭಯಗೊಂಡಾಗ, ಆತಂಕಗೊಂಡಾಗ, ಅನುಮಾನ ಮೂಡಿದಾಗ. ಸೊ ಈ ಬಗ್ಗೆ ಎಂದಿಗೂ ಸಹ ಸ್ವವಿಮರ್ಶೆ ಮಾಡೋಕೆ ಒಪ್ಪದೇ ಇರುವವರು, ತಮ್ಮ ಬಗ್ಗೆ ಆತ್ಮರತಿ ಮಾಡ್ತಾ ಸಕಾರಾತ್ಮಕ ಧೋರಣೆ ಹೊಂದಿರುವವರು, ಅಹಂ ಇರುವವರು, ನಕಾರಾತ್ಮಕ ವಿಷಯಗಳನ್ನ ವಿರೋಧಿಸುವ ವ್ಯಕ್ತಿಗಳ ಹಣೆಯಲ್ಲಿ ಹಾಸ್ಯ ನೆರಿಗೆಯನ್ನ ಮೂಡ್ಸತ್ತೆ. ಹಣೆಯಲ್ಲಿ ನೆರಿಗೆ ಮೂಡಿಸಿಕೊಳ್ಳುವಂತಹ ವ್ಯಕ್ತಿಗಳು ಯಾರು ಅಂತ ನೋಡೋಕ್ ಹೊರಟ್ರೆ ಅದು ಸರ್ವಾಧಿಕಾರಿಗಳಲ್ಲಿ ಕಾಣಬಹುದು. ಸರ್ವಾಧಿಕಾರಿಗಳು ಶಸ್ತ್ರ ಹಿಡಿದು ಬರೋ ವಿರೋಧಿಗಳನ್ನ ಸುಲಭವಾಗಿ ಎದುರಿಸ್ತಾರೆ. ಆದ್ರೆ ಹಾಸ್ಯ ಅಥವಾ ವಿಡಂಬನೆಯನ್ನ ಎದುರಿಸುವ ಯಾವ ಅಸ್ತ್ರಗಳು ಅವರ ಬಳಿ ಇರೋದಿಲ್ಲ. ಯಾಕೆ ಸರ್ವಾಧಿಕಾರಿಗಳು, ನಿರಂಕುಶಾಧಿಕಾರಿಗಳು ವಿಡಂಬನೆಗೆ ವಿಶೇಷವಾಗಿ ಸೂಕ್ಷ್ಮವಾಗಿರ್ತಾರೆ ಅನ್ನೋದನ್ನೇ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮೊದಲನೇದು ಅಧಿಕಾರಕ್ಕೆ ಬೆದರಿಕೆ. ಅಧಿಕಾರ ಅನ್ನೋ ಅಸ್ತ್ರ ಇಲ್ಲದೆ ಯಾವ ಸರ್ವಾಧಿಕಾರಿಯು ಏನೂ ಮಾಡೋಕ್ಕಾಗೋದಿಲ್ಲ. ಆದ್ರೆ ವಿಡಂಬನೆಯು ನಾಯಕನ ನ್ಯೂನ್ಯತೆಗಳನ್ನ, ಅಸಮರ್ಥತೆ ಅಥವಾ ಭ್ರಷ್ಟಾಚಾರವನ್ನ, ಅವರ ಅಧಿಕಾರವನ್ನ ದುರ್ಬಲಗೊಳಿಸಬಹುದು. ಇದು ಸಾರ್ವಜನಿಕ ನಂಬಿಕೆ ಮತ್ತು ಬೆಂಬಲವನ್ನ ಕಡಿಮೆ ಮಾಡತ್ತೆ. ಇದು ಅಧಿಕಾರವನ್ನ ಕಾಪಾಡ್ಕೊಳ್ಳೋಕೆ ನಿರ್ಣಾಯಕ ಆಗತ್ತೆ. ಇನ್ನು ಎರಡನೇದು ಸಾರ್ವಜನಿಕ ಗ್ರಹಿಕೆ. ವಿಡಂಬನಾತ್ಮಕ ವಿಷಯವು ಸಾರ್ವಜನಿಕ ಗ್ರಹಿಕೆ ಮತ್ತು ಅಭಿಪ್ರಾಯವನ್ನು ರೂಪಿಸಬಹುದು. ನಾಗರಿಕರು ಒಬ್ಬ ನಾಯಕನನ್ನ ಅಪಹಾಸ್ಯದ ವಿಷಯವಾಗಿ ನೋಡೋಕೆ ಶುರು ಮಾಡಿದ್ರೆ ಅದು ಗೌರವ ಮತ್ತು ನ್ಯಾಯಸಮ್ಮತತೆಯನ್ನ ಕಡಿಮೆ ಮಾಡೋಕೆ ಕಾರಣ ಆಗ್ಬಹುದು. ಅಷ್ಟೇ ಅಲ್ಲ, ಭಿನ್ನಾಭಿಪ್ರಾಯವನ್ನು ಸಹ ಇದು ಪ್ರಚೋದಿಸತ್ತೆ. ಇನ್ನು ಮೂರನೇದು ನಿರೂಪಣೆಯ ನಿಯಂತ್ರಣ. ಸರ್ವಾಧಿಕಾರಿಗಳು ಸಾಮಾನ್ಯವಾಗಿ ತಮ್ಮ ಆಡಳಿತದ ಸುತ್ತಮುತ್ತಲಿನ ನಿರೂಪಣೆಯನ್ನ ನಿಯಂತ್ರಿಸೋಕೆ ಪ್ರಯತ್ನಿಸ್ತಾರೆ. ವಿಡಂಬನೆಯು ಪರ್ಯಾಯ ದೃಷ್ಟಿಕೋನಗಳನ್ನ ಪ್ರಸ್ತುತಪಡಿಸೋ ಮೂಲಕ ಮತ್ತು ಅಧಿಕೃತ ರಾಜ್ಯದ ನಿರೂಪಣೆಯನ್ನ ಸವಾಲ್ ಮಾಡೋ ಮೂಲಕ ಈ ನಿಯಂತ್ರಣವನ್ನ ಅಡ್ಡಿಪಡಿಸುತ್ತೆ. ಇನ್ನು ನಾಲ್ಕನೇದು ಸಜ್ಜುಗೊಳಿಸುವಿಕೆಯ ಭಯ. ವಿಡಂಬನಾತ್ಮಕ ಕೃತಿಗಳು ಜನಸಂಖ್ಯೆಯಲ್ಲಿ ಸಾಮೂಹಿಕ ಕ್ರಿಯೆ ಅಥವಾ ಪ್ರತಿರೋಧವನ್ನ ಪ್ರೇರೇಪಿಸಬಹುದು. ಹಾಸ್ಯ ಮತ್ತು ವಿಡಂಬನೆಯು ತಮ್ಮ ವಿರುದ್ಧ ಸಾರ್ವಜನಿಕ ಭಾವನೆಯನ್ನ ಪ್ರೇರೇಪಿಸಬಹುದು. ಇದು ಪ್ರತಿಭಟನೆಗಳು ಅಥವಾ ದಂಗೆಗಳಿಗೆ ಕಾರಣ ಆಗಬಹುದು ಅಂತ ನಾಯಕರು ಭಯಪಡ್ತಾರೆ.
ಇನ್ನು ಐದನೇದು ಸೆನ್ಸಾರ್ಶಿಪ್ ಮತ್ತು ದಮನ. ಅನೇಕ ಸರ್ವಾಧಿಕಾರಿಗಳು ಭಿನ್ನಾಭಿಪ್ರಾಯವನ್ನ ನಿಗ್ರಹಿಸೋಕೆ ಕಟ್ಟುನಿಟ್ಟಾದ ಸೆನ್ಸಾರ್ಶಿಪ್ ಕಾನೂನುಗಳನ್ನ ಜಾರಿಗೆ ತರ್ತಾರೆ. ವಿಡಂಬನೆಯು ಸಾಮಾನ್ಯವಾಗಿ ಇದರ ಅಡಿಯಲ್ಲೇ ಬರೋದು. ಯಾಕಂದ್ರೆ ಇದು ನೇರ ದಾಳಿಗಳಿಗೆ ಹೋಲಿಸಿದ್ರೆ ಸಂಪೂರ್ಣವಾಗಿ ನಿಗ್ರಹಿಸೋಕೆ ಕಷ್ಟಕರವಾದ ಟೀಕೆಗೆ ಪ್ರಬಲ ಸಾಧನ ಆಗ್ಬೋದು. ಇನ್ನು ಆರನೇದು ಮಾನಸಿಕ ಅಂಶಗಳು. ಸರ್ವಾಧಿಕಾರಿಗಳು ದುರ್ಬಲವಾದ ಅಹಂಕಾರ ಮತ್ತು ಟೀಕೆಗೆ ಹೆಚ್ಚಿನ ಸಂವೇದನೆಯನ್ನ ಹೊಂದಿರಬಹುದು. ಇವರು ಸಾಮಾನ್ಯವಾಗಿ ತಮ್ಮ ಭವ್ಯತೆಯು ಭ್ರಮೆಗಳನ್ನ ಬಲಪಡಿಸೋ ಸೈಕೋಫ್ಯಾಂಟ್ಗಳಿಂದ ಸುತ್ತುವರೆದಿರ್ತಾರೆ. ಇದು ಯಾವುದೇ ರೀತಿಯ ಅಪಹಾಸ್ಯವನ್ನ ವಿಶೇಷವಾಗಿ ಭಯಾನಕವಾಗಿಸತ್ತೆ. ಹಿಂದಿನ ಕಾಲದಿಂದಾನು ಭಾರತ ಮಾತ್ರ ಅಲ್ಲ, ಅನೇಕ ಕಡೆ ಹಾಸ್ಯ ಕಲಾವಿದರು ಸರ್ವಾಧಿಕಾರಿಗಳನ್ನ ಮತ್ತು ನಿರಂಕುಶ ಆಡಳಿತವನ್ನ ತಮ್ಮ ಚೂಪಾದ ಮಾತುಗಳಿಂದ ಚುಚ್ತಾನೆ ಬಂದಿದ್ದಾರೆ ಮತ್ತು ಅವರುಗಳ ಕೆಂಗಣ್ಣಿಗೆ ಗುರಿಯಾಗ್ತಿದ್ದಾರೆ. ಇನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನೋಡೋದಾದ್ರೆ ಮೊದಲ ಸ್ಥಾನದಲ್ಲಿ ನಿಲ್ಲೋದು ಖ್ಯಾತ ಕಲಾವಿದ Charlie Chaplin. The Great Dictator ಚಿತ್ರದ ಮೂಲಕ ಜರ್ಮನಿಯ ಅಂದಿನ ಸರ್ವಾಧಿಕಾರಿ ಹಿಟ್ಲರ್ನನ್ನ ವಿಡಂಬನೆ ಮಾಡಿದ್ರು. ಈ ಸಿನಿಮಾವನ್ನ ಹಲವು ದೇಶಗಳು ಹಿಟ್ಲರ್ನ ಕೆಂಗಣ್ಣಿಗೆ ಗುರಿಯಾಗಿಸಬಹುದು ಅನ್ನೋ ಭಯದಿಂದ ಪ್ರದರ್ಶಿಸೋಕೆ ಹಿಂದೇಟ್ ಹಾಕಿತ್ತು. ಚಲನಚಿತ್ರ ನಿರ್ಮಾಣದಲ್ಲಿಯೇ ನಿಲ್ಸೋ ಪ್ರಯತ್ನ ಕೂಡ ಮಾಡ್ಲಾಯ್ತು. ಆದ್ರೂ ಸಹ ಇದ್ಯಾವುದಕ್ಕೂ ಸೊಪ್ಪು ಹಾಕದ ಹತ್ತ ಚಾರ್ಲಿ ಚಾಪ್ಲಿನ್ ಸಿನಿಮಾವನ್ನ ತಯಾರಿಸಿ ಬಿಡುಗಡೆ ಮಾಡೇ ಬಿಟ್ರು. ಅಂದಿನ ಕಾಲಕ್ಕೆ the great dictator ಜನಪ್ರಿಯಗೊಂಡು ವಿಶ್ವದಾದ್ಯಂತ ಅಪಾರ ಮನ್ನಣೆಯನ್ನ ಗಳಿಸಿತು. ಇನ್ನು ಒಂದು ಮೂಲಗಳ ಪ್ರಕಾರ ಈ ಸಿನಿಮಾವನ್ನ ಹಿಟ್ಲರ್ ಖಾಸಗಿಯಾಗಿ ವೀಕ್ಷಿಸಿ ಆನಂದಿಸಿದ ಅಂತ ಕೂಡ ಹೇಳ್ತಾರೆ. ಆದ್ರೆ ಬಾಹ್ಯವಾಗಿ ಚಾರ್ಲಿ ಚಾಪ್ಲಿನ್ ಮೇಲೆ ಕಿಡಿಕಾರ್ತಾನೆ ಇದ್ರು. ಇನ್ನು ಈ ಸಿನಿಮಾ ಹಿಟ್ಲರ್ನ ವರ್ಚಸ್ಸಿಗೆ ಸ್ವಲ್ಪ ಆದ್ರೂ ಧಕ್ಕೆ ತರುವಲ್ಲಿ ಯಶಸ್ವಿ ಆಯ್ತು ಅಂತಾನೆ ಹೇಳ್ಬೋದು. ಇನ್ನು ಭಾರತದಲ್ಲಿ ಹೇಳೋದಾದ್ರೆ ಹಲವಾರು ರಾಜಕೀಯ ಹಾಸ್ಯ ಕಲಾವಿದರು ಆಡಳಿತ ಮಾಡೋರನ್ನ ವಿಡಂಬನೆ ಮಾಡಿದ್ದಾರೆ. ಆದ್ರೆ ಕೆಲವರು ಕೆಂಗಣಿಗೆ ಗುರಿಯಾಗಿದ್ದಾರೆ. ಇದರಲ್ಲಿ ಪ್ರಮುಖರಾದವರು ಅಂತಂದ್ರೆ ಶ್ಯಾಮ್ ರಂಗೀಲಾ ಮತ್ತು ಕುನಾಲ್ ಕಾಮ್ರಾ. ಇನ್ನು ಶ್ಯಾಮ್ ರಂಗೀಲಾ ಅವರ ಬಗ್ಗೆ ನೋಡೋದಾದ್ರೆ ಶ್ಯಾಮ್ ಸುಂದರ್ ಹೆಸರಿನ ಇವರು ರಾಜಸ್ಥಾನದವರು. The great Indian laughter challenge ನಲ್ಲಿ ಪ್ರಧಾನಿ Narendra Modi ಮತ್ತು Rahul Gandhi ಅವರನ್ನ ಅನುಕರಿಸುವ ಮೂಲಕ ಗಮನ ಸೆಳೆದಿದ್ರು. ಅಲ್ಲಿದ್ದಂಥ ನಟ ಅಕ್ಷಯ್ ಕುಮಾರ್ ಅವರು ಸಹ ಇವರ ಪ್ರತಿಭೆಯನ್ನ ಕಂಡು ಎದ್ದು ನಿಂತು ಚಪ್ಪಾಳೆ ಹೊಡೆದಿದ್ರು. ಆದ್ರೆ ಕಾರ್ಯಕ್ರಮ ವಾಹಿನಿಯಲ್ಲಿ ಪ್ರಸಾರ ಆಗ್ಲೇ ಇಲ್ಲ. ಹೀಗೆ ಶ್ಯಾಮ್ ರಂಗೀಲಾ ಅವರು ಪ್ರಧಾನಿ ಮೋದಿಯನ್ನ ಅನುಕರಿಸಿ ಹಲವಾರು ಶೋಗಳನ್ನ ಮಾಡಿ ಗಮನ ಸೆಳೆದಿದ್ರು. ಅದರಲ್ಲಿ ಅಕ್ಷಯ್ ಕುಮಾರ್ ಮತ್ತು Narendra Modi ಅವರ ಸಂದರ್ಶನವನ್ನ ಬಹಳ ವಿಡಂಬನಾತ್ಮಕವಾಗಿ ತೋರಿಸಿದ್ರು.
भाइयों बहनों, या तो बंगाल में मैं पिछले जन्म में पैदा हुआ था, या मैं अगले जन्म में पैदा होऊंगा।
ಈ ಕಾರಣದಿಂದಾನೋ ಏನೋ ಶ್ಯಾಮ್ ರಂಗೀಲಾ ಅವರಿಗೆ ಎಲ್ಲಿಯೂ ಸಹ ಅವಕಾಶ ಸಿಗ್ಲೇ ಇಲ್ಲ ಅಂತಾನೆ ಹೇಳ್ಬೋದು. ನಂತರ 2024ರ ಲೋಕಸಭಾ ಚುನಾವಣೆಯಲ್ಲಿ ವಾರಣಾಸಿ ಕ್ಷೇತ್ರದಿಂದ Narendra Modi ಅವರ ವಿರುದ್ಧ ಸ್ವತಂತ್ರ ಅಭ್ಯರ್ಥಿಯಾಗಿ ಇವರು ಸ್ಪರ್ಧಿಸಬೇಕಾಗಿತ್ತು. ಆದ್ರೆ ಚುನಾವಣಾ ಆಯೋಗ ಇವರ ನಾಮಪತ್ರವನ್ನ ತಿರಸ್ಕರಿಸುತ್ತೆ. ಇನ್ನು ಕುನಾಲ್ ಕಾಮ್ರಾ ಅವರ ಬಗ್ಗೆ ಹೇಳೋದೇ ಬೇಡ. ಇವರ ನಿರ್ಭೀತಿ ಮಾತುಗಳಿಂದಾಗಿ ಎಲ್ಲರಲ್ಲೂ ಸಹ ಪ್ರಜಾಪ್ರಭುತ್ವ ಇನ್ನೂ ಉಸಿರಾಡ್ತಾ ಇದೆ ಅನ್ನೋ ಧೈರ್ಯ ಮೂಡ್ತಾ ಇದೆ. ಇದು ಕೇವಲ ಸರ್ವಾಧಿಕಾರಿಗಳ ಸಮಸ್ಯೆ ಅಲ್ಲ, ಆದ್ರೆ ಸರ್ವಾಧಿಕಾರಿ ಪ್ರವೃತ್ತಿಯನ್ನ ಹೊಂದಿರುವಂತಹ ಪ್ರಜಾಸತ್ತಾತ್ಮಕವಾಗಿ ಚುನಾಯಿತವಾದಂತಹ ಸರ್ಕಾರಗಳ ಸಮಸ್ಯೆ ಆಗಿದೆ. ಇದಕ್ಕೆ ವಿರುದ್ಧವಾಗಿ ಜನರಿಗಾಗಿ ದುಡಿಯೋ ನಾಯಕರಲ್ಲಿ ಈ ಸಮಸ್ಯೆ ಕಾಣಿಸೋದಿಲ್ಲ. ಇವ್ರು ಯಾವಾಗ್ಲೂ ಸಹ ಜನರನ್ನ ಮನುಷ್ಯರಂತೆ ನೋಡ್ಬೇಕು ಅಂತ ಬಯಸ್ತಾರೆ, ಎಲ್ಲರನ್ನ ಪ್ರೀತಿ ಮತ್ತು ಗೌರವದಿಂದ ಕಾಣ್ತಾರೆ. ಇಂತಹ ನಾಯಕರ ಉಪಸ್ಥಿತಿಯಲ್ಲಿ ಹಾಸ್ಯ ಮತ್ತು ವಿಡಂಬನೆಯು ಪ್ರವರ್ಧಮಾನಕ್ಕೆ ಬರುತ್ತೆ. ಉದಾಹರಣೆಗೆ ನೆಹರು. ಸ್ವಾತಂತ್ರ್ಯದ ನಂತರ ವ್ಯಂಗ್ಯ ಚಿತ್ರಕಾರ ಕೆ ಶಂಕರ್ ಪಿಳ್ಳೈಯವರು ಪ್ರಧಾನಿ ನೆಹರು ಅವರ ಬಗ್ಗೆ ಸಾಕಷ್ಟು ವ್ಯಂಗ್ಯ ಚಿತ್ರಗಳನ್ನ ಬಿಡಿಸಿದ್ದಾರೆ. ಆದ್ರೆ ಪ್ರಧಾನಿಯವರು ಇವರನ್ನ ಖಂಡಿಸೋ ಬದಲು ಅವರನ್ನ ಗೌರವಿಸಿದ್ರು ಮತ್ತು ತನ್ನ ಬಗ್ಗೆ ಇನ್ನಷ್ಟು ವ್ಯಂಗ್ಯ ಚಿತ್ರಗಳನ್ನ ರಚಿಸುವಂತೆ ಉತ್ತೇಜಿಸಿದ್ರು. ಇದನ್ನ ಸ್ವತಃ ವ್ಯಂಗ್ಯ ಚಿತ್ರಕಾರರೇ ಹೇಳ್ಕೊಂಡಿದ್ದಾರೆ. ಇನ್ನು ನಮ್ಮ ರಾಜ್ಯದಲ್ಲೇ ನೋಡೋದಾದ್ರೆ ಮೈಸೂರಿನಲ್ಲಿ ನಡೆದಂತ ಕಾರ್ಯಕ್ರಮದಲ್ಲಿ ಹಾಸ್ಯ ಕಲಾವಿದ ಮಾಸ್ಟರ್ ಹಿರಣ್ಣಯ್ಯ ಅವರು ಅಂದಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿದಾಗ ಸಿದ್ದರಾಮಯ್ಯ ಅವರ ಅಭಿಮಾನಿಗಳು ಅವರ ಮೇಲೆ ದಾಳಿ ಮಾಡೋಕೆ ಹೋದಾಗ ಸ್ವತಃ ಸಿದ್ದರಾಮಯ್ಯ ಅವರೇ ಇವರನ್ನ ತಮ್ಮ ಮನೆಗೆ ಕರೆಸ್ಕೊಂಡು ಬೆಂಗಾವಲು ಪಡೆಯೊಂದಿಗೆ ಬೆಂಗಳೂರಿಗೆ ಕಳಿಸ್ಕೊಟ್ಟಿದ್ರು. ಸೊ ಒಟ್ಟಾರೆ ಹೇಳೋದಾದ್ರೆ ವಿಡಂಬನೆಯು ಸರ್ವಾಧಿಕಾರಿ ಆಡಳಿತದ ಸ್ಥಿರತೆ ಮತ್ತು ಪ್ರತಿಷ್ಠೆಗೆ ಗಮನಾರ್ಹ ಬೆದರಿಕೆಯನ್ನು ಒಡ್ಡತ್ತೆ. ಇದು ಭಿನ್ನಾಭಿಪ್ರಾಯವನ್ನ ವ್ಯಕ್ತಪಡಿಸೋ ಪ್ರಬಲ ಸಾಧನ ಆಗಿದೆ ಮತ್ತು ಅಧಿಕಾರದಲ್ಲಿರೋರಿಗೆ ಆತಂಕದ ಮೂಲವಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.